ಅಯ್ಯೋ, ಹೊಟ್ಟೆ ಬೇರೆ ಸೀತ ಕುಂತದೆ, ಏನಪ್ಪ ಮಾಡೋದು? ಥೂ, ಆಳ್ಗರಿಯವೇನತ್ತಗೆ. ಈ ನಮ್ಮ ಅಮ್ಮ ಅದು ಯಾಕಂಗಲ್ಲಿ ಹೋಗಿ ಕುಂತಿದ್ದದು, ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಇವಳು ನೋಡಿದ್ರೆ ಹಿಂಗೆ ಆಡ್ತಾ ಕುಂತಾಳೆ, ಊಟಕ್ಕೆ ಬಾನಾಗೂ ಇಲ್ಲ, ತಾನು ತಿನ್ಬಿಡೋದು ತಿನ್ನಂಗೆ ಹೋಗಿ ಮನೆ ಕಳೋದು. ಹಿಂಗೆ ಮಾಡ್ತಾ ಕುಂತಾಳೆ. ಒತ್ತರಿಂದ ಊಟ ಮಾಡಿಲ್ಲ, ಸುಸ್ತಾಗಿ ಸಂಕಟ ಹತ್ಕೊತ ಕುಂತದೆ. ಏನು ಮಾಡ್ದಪ್ಪ ದೇವರೇ ಭಗವಂತ. ಥೂ, ಏನು ನಮ್ಮ ಅಮ್ಮ ಹಿಂಗೆ ಆಡ್ತಿದ್ದದು. ಸೊಸೆ ಏನು ಮಾಡಿದ್ರು ಸರಿನೇ, ಅವಳಿಗೊಂಚೂರು ತಿಳುವಳಿಕೆ ಹೇಳೋದ ಬುದ್ಧಿ ಹೇಳೋದ ಅನ್ನೋದಿಲ್ಲ. ಏನು ಹಣೆ ಬರ ಬಂದಿದ್ದದು, ಮಕ್ಳಿಗಿಂತ ಸೊಸೆರು ಹೆಚ್ಚಾಗ್ಬಿಟ್ಟಾರೆ ಅವ್ರಿಗೆ. ಏನು ಮಾಡೋದು ಏನತ್ತಾಗೆ, ಬೇಜಾರಾಗಿ ಕುಂತದೆ ತಗೆ. ಥೂ, ಜೀವನದಲ್ಲಿ ನೆಮ್ಮದಿನೇ ಇಲ್ದಂಗೆ ಆಗೋಗದೆ. ಏನು ಮಾಡೋದು, ಇದು ಒಳ್ಳೆ ಗಾಚಾರ ಸಿಗಾಕೊಂಡಂಗಾಯ್ತಲ್ಲ, ಇವಳನ್ನೇ ತಮ್ಮ ಏನಂಗೆ ಆಯ್ತಲ್ಲ ನನಗೆ, ಯಾರೂ ಇಲ್ದಂಗೆ ಆಗೋದ್ನಲ್ಲ ನಾನು. ಹಾಂ, ಯಪ್ಪ ದೇವ್ರೇ ಭಗವಂತ, ಯಾವುದೇ ಕಾರಣಕ್ಕೂ ಇವಳನ್ನ ಮತ್ತೆ ದಮ್ಮ ಏನ್ಬಿಡ್ದು. ಕೈಲಿ ಬೇರೆ ಕಾಸು ಬೇರೆ ಇಲ್ಲ, ಇದು ಇದ್ದಿದ್ದು ಕಾಸೆಲ್ಲ ತಿರೋಯ್ತು, ಹೋಟ್ಲಿಗೆ ಹೋಗಿ ತಿನ್ನೋದಂದ್ರೂ ಏನು ಮಾಡೋದು ಏನೋ. ನೋಡೋದ ಅದು ಏನು ಮಾಡಿದಳು. ಹಾಂ, ಅವ್ಳು ನೋಡೋಕ್ಕಿಂತ ಮುಂಚೆ ಬಿರ್ಬಿರ್ನ ತಿನ್ಕೊಬಿಡ್ಬೇಕು.
ಹಾಂ, ತಿನ್ಕೊಳ್ಳಿ ತಿನ್ಕೊಳ್ಳಿ ಬೇಗ ಬೇಗ.
ಏನು?
ಅಯ್ಯೋ ಪಾಪ, ಯಾವಾಗಿಂದ ಅಭ್ಯಾಸ ಮಾಡ್ಕೊಂಡ್ರಿ? ರೂಮಲ್ಲಿ ತಿಂತ ಕುಂತಿದ್ದೀರಲ್ಲ, ಅಲ್ಲೇ ತಿನ್ಬೋದಾಗಿತ್ತಲ್ಲ. ನನ್ನೇ ಕೇಳಿ ನಾನೇ ಹಾಕೊಡ್ತಿತ್ತಿಲ್ವಾ?
ಓ, ನನ್ನ ಮನೇಲಿ ನಾನು ತಿನ್ನಕ್ಕೆ ನಿನ್ನೇನು ಪರ್ಮಿಷನ್ ತಗೋಬೇಕಾಗಿಲ್ಲ ನಾನು.
ಅದಕ್ಕೆ ನಿಮ್ಮ ಮನೇಲಿ ನೀವು ಕತ್ ತಿಂತಿರೋದು ಅಂತ ಧೈರ್ಯವಾಗಿರೋರಾಗಿದ್ರೆ ಧೈರ್ಯವಾಗಿ ತಿನ್ಬೋದಾಗಿತ್ತು. ಕತ್ ತಿನ್ನುವಂಥದ್ದೇನಿತ್ತು ಮನೇಲಿ?
ನೋಡು, ನೀನು ಅತ್ತಿಯಾಗ ಆಡಕ್ಕೆ ಬರ್ಬೇಡ. ನೀನು ಮಾಡಿರೋದು ಏನು ನಾಯಿ ತಿನ್ನಕ್ಕಿಲ್ಲ, ಏನೋ ಹೊಟ್ಟೆ ಹಸ್ತದೆ ಅಂತ ತಿಂತಿರೋದು.
ಓ, ನಾಯು ತಿನ್ನಕ್ಕಿಲ್ಲ, ಓಲಿ ನೀವಾರು ತಿಂತಾ ಇದ್ದೀರಲ್ಲ, ತಿನ್ನಿ.
ನೀನು ಆಡು ಆಡು, ಎಷ್ಟು ದಿಸ್ಕಟ್ಟು ಆಡಿ ಆಡು, ನನಗೂ ಒಂದು ಒಳ್ಳೆ ಸಮಯ ಬರ್ತದೆ, ನಾನು ಏನು ಅಂತ ಕಲಿಸ್ತೀನಿ ನೋಡ್ತಾ ಇರು. ಒಂದಲ್ಲ ಒಂದು ದಿವಸ ನಿನಗೆ ಗೊತ್ತಾಯ್ತದೆ ನೋಡು. ನೀನಾಗ ನೀನು ಡೈವರ್ಸ್ ಕೊಟ್ಟು ಹೋಗಂಗೆ ಮಾಡಲಿಲ್ಲ ಅಂದ್ರೆ ನೋಡ್ಕೋ.
ಅಯ್ಯೋ, ಒಳ್ಳೆ ಕೆಲಸ ಕೊಡು ಅಂತಾನೆ ತಾನೇ ಹೇಳ್ತಿರೋದು. ಈಗೇನು ಬೇಡ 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 ಅಂತ ಬಾಯ್ ಬಿಡ್ಕೊತಿದ್ದೀನ? ನಾನು ಹೇಳ್ತಿರೋದು ಒಳ್ಳೆ ಕೆಲಸ ಅದನ್ನೇ ಮಾಡು ಅಂತಾನೆ ಹೇಳ್ತಿರೋದು. ಅಷ್ಟು ಮಾಡಿ ಪುಣ್ಯ ಕಟ್ಕೊ ಅಂತ.
ಮತ್ತಂಗ ನೋಡಿ ಮತ್ತೆ ಬಿಟ್ಬಿಟ್ಟು ಹೋಗು ನೀನು, ಬಿಟ್ಬಿಟ್ಟು ಹೋಗು ನೀನು.
ನಾನೇ ಬಿಟ್ಟು ಹೋಗೋರೆ ಡೈವರ್ಸ್ ಕೊಡು ಹೋಯ್ತೀನಿ.
ಕೊಡ್ತೀನಿ ಕೊಡ್ತೀನಿ ಇರು, ಏನು ಕೊಡ್ದಾನೆ ಏನು ಇರಕ್ಕಿಲ್ಲ. ನಮ್ಮ ಅಪ್ಪ ಅಮ್ಮನ ಸಪೋರ್ಟ್ ಎಲ್ಲ. ಏ, ನಿನ್ಗೆ ಹೆಂಗೆ ಬುದ್ಧಿ ಕಲಿಸ್ಬೇಕು, ಹೆಂಗೆ ಡೈವರ್ಸ್ ಕೊಡಬೇಕು, ಹೆಂಗೆ ಎಲ್ಲ ನನ್ಗೆ ಗೊತ್ತು ಚೆನ್ನಾಗಿ, ಆಯಿತಾ? ನನಗೇನು ನೀನು ಯಾರ ಮನೆಗೆ ಹೋಗಿ ಹಾಕೊಂಡು ತಿಂತಿಲ್ಲ, ನನ್ನ ಮನೇಲಿ ನಾನು ತಿಂತೇವ್ನಿ. ಬೇರೆಯವ್ರಿಗೆ ಎಷ್ಟು ದಕ್ಷತೆ ಇರ್ಬೇಕಾರೆ, ಬೇರೆಯವ್ರ ಮನೇಲಿ ಹುಟ್ಟು ಬಂದಿರೋಳು ನಿನಗೆ ಎಷ್ಟು ದಕ್ಷತೆ ಇರ್ಬೇಕಾದ್ರೆ ನನಗೆ ಎಷ್ಟು ಇರಬೇಕು.
ಹಾಂ, ಆಯ್ತು ಆಯ್ತು, ಪರವಾಗಿಲ್ಲ ಬಿಡು. ನಾನೇನು ಬೇರೆ ಮನೇಲಿಲ್ಲ, ನಮ್ಮ ಅತ್ತೆ ಮಾವನ ಮನೇಲಿ ಇವನಿಗೆ ಕತೆ. ನೀನು ಕಟ್ಸ್ ಸಾಕಾಗಿಲ್ಲ ಈ ಮನೆಯ.
ಓಹೋ, ಪರವಾಗಿಲ್ವಲ್ಲ, ಮಿಕ್ಮಿರಿ ಮಿಕ್ಮಿರಿ ಮಾತಾಡ್ತಾ ಇದೀ. ಕಲಿಸ್ತೀನಿ ಇರು, ಒಂದಲ್ಲ ಒಂದು ದಿವಸ ನಿನಗೆ ಗೊತ್ತಾಯ್ತದೆ ಈ ಪ್ರಮೋದ ಏನು ಅಂತ ಬಾ.
ಗೊತ್ತಾಗ್ಲಿ ಗೊತ್ತಾಗ್ಲಿ ಕಣಪ್ಪ, ಗೊತ್ತಾಗ್ಲಿ. ನೀನು ಏನು ಅಂತ ಇಲ್ಲೇ ಗೊತ್ತಾಯ್ತದೆ. ಕದ್ದಿ ಮನೇಲಿ ಯಾವಾಗ ಊಟ ಮಾಡ್ತಿದ್ಯಾ ಆಗ್ಲೇ.
ಹಂಗಾರೆ ನಾನು ತಿನ್ಬೇಡ್ದ ನಾನು? ಇರು ಇರು, ಫೋನ್ ಮಾಡಿ ಹೇಳ್ತೀನಿ ಇರು.
ತಿನ್ಬೇಡ ಅಂತಲೇ ಹೇಳಿದ್ದು. ನಾನೇನು ಹಾಕೊಡಕ್ಕಿಲ್ಲ ಅನ್ನ. ಕದ್ದು ತಿನ್ಬೇಕು ರೂಮೊಳಗೆ ಉಸ್ಕೊಂಡು ಅನ್ನೋದೇನಿದದು? ಊಟ ಮಾಡಿ, ನಾನೇನು ಬೇಡ ಅನ್ನಿಲ್ಲ. ನಿಮ್ಮಂಗ ಅನ್ನ ಕೇಳೋ ಬುದ್ಧಿ ನಾನು ಕಲ್ತಿಲ್ಲ ಕತೆ. ತಿನ್ನು ಅಂತಾನೆ ಹೇಳಿದ್ದು ನಾನುವೇ, ತಿನ್ಬೇಡ ಅಂತ ಹೇಳೋದು ನಾನು?
ಥೂ, ಊಟ ತಿನ್ನೋಕ್ಕೂ ನೆಮ್ಮದಿ ಇಲ್ಲ ನಮಗೆ. ನಮ್ಮ ಮನೇಲಿ ನಾನು ತಿಂತೇವೆ, ನೀನು ನಿಮ್ಮ ಅಪ್ಪನ ಮನೇಲಿ ಹೊತ್ಕೊ ಬಂದಿಲ್ಲ ನೀನು. ನಮ್ಮ ಮನೆ ಊಟ ನಾನು ತಿಂತಿರೋದು.
ನಾನು ಹೇಳೋದು ನಮ್ಮ ತಂದೆ ಅಂತ ತಿನ್ನಿ.
ಹಲೋ ಅಮ್ಮ.
ಏನ್ಲಾ?
ನೋಡು ನೋಡು, ಮನೇಲಿ ಊಟ ಮಾಡೋಕ್ಕಿಲ್ಲ ಅಂತಿದೆಯಲ್ಲ ನೀನು. ನಾನು ಊಟ ಹಾಕೊಂಡು ಊಟ ಮಾಡ್ತಾಯಿದ್ರೆ ತಿಂತವನೇ ಬರ್ಗೆಟ್ಟವನೇ, ನಾನು ಮಾಡಿರೋ ತಿಂತವನೇ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾ ಕೂತೋಳಲ್ಲಮ್ಮ. ನನಗೆ ಬಂದಿದ್ದದಂತೆ, ಅದಕ್ಕೆ ಅವ್ಳು ಮಾಡಿರೋ ಅಡುಗೆ ಹಾಕೊಂಡು ತಿಂತಾಯಿದ್ದಾನಂತೆ. ನಾಚಿಕೆ ಮಾನ ಮರುವುದು ಏನು ಇಲ್ವಂತೆ ನನಗೆ, ಅದಕ್ಕೆ ತಿಂತಾ ಇದ್ದಾನಂತೆ ಅವ್ಳು ಮಾಡಿರೋ ಅಡುಗೆ. ನಾಚಿಕೆ ಮಾನ ಮರುವುದಿದ್ರೆ ಅವ್ಳು ಮಾಡಿರೋ ಅಡುಗೆ ನಾನು ತಿಂತಿದ್ದಿಲ್ವಂತೆ. ಬಾಯಿಗೆ ಬಂದಂಗೆ ಮಾತಾಡ್ತಾವಳೆ ಕಣಮ್ಮ. ಹಿಂಗೆಲ್ಲ ಮಾತಾಡ್ಸ್ಕೋಬೇಕಮ್ಮ ನಾನು? ಯಾಕಮ್ಮ ಹಿಂಗೆ ನಮ್ಮನ್ನ ಅರ್ಥನೇ ಮಾಡ್ಕೊಳಿಕವಲ್ಲ? ಬೇರೆಯವ್ರ ಮೇಲಿರೋ ನಂಬಿಕೆ ನಮ್ಮ ಮೇಲಿಲ್ವ ನಿನಗೆ?
ಅವಳಂಗ ಅನ್ನಕ್ ಬಂದ್ಬಿಟ್ಟಿದ್ಲ.
ನೋಡು ನೋಡು ನೋಡು, ಬೇಕಾದ್ರೆ ಅವಳು ಹೊಡೆದು ನೀವು ತಲೆಗೆಡ್ಸ್ಕೊಳಕ್ಕಿಲ್ಲ ಅಲ್ವಾ? ಹೊಡೆದು ಬಡ್ದು ಸಾಯಿಸಿದ್ರು ಬೇಕಾದ್ರೆ ನಾನು ಸೊಸೆ ಮಾಡಿಲ್ಲ ಅಂತ ನೀವೇ ಸಾಕ್ಷಿ ಹೇಳ್ತೀರಿ. ನಂಗೇನು ಗೊತ್ತಿಲ್ಲ ನಿಮ್ಮ ಬುದ್ಧಿಗಳು ಹೆಂಗೆ ಅಂದ್ಬಿಟ್ಟು. ಗೊತ್ತಿಲ್ವ ಹೇಳು ನಿಮ್ಮ ಬುದ್ಧಿಗಳು? ನಿಮ್ಮ ಬುದ್ಧಿಗಳು ಹೆಂಗೆ ಅಂತ ನನಗೂ ಗೊತ್ತು ಸುಮ್ಕಿರು. ನಿಮಗೆ ಮಗನಿಗಿಂತ ಸೊಸೆರೇ ಹೆಚ್ಚಾಗಿರೋದು.
ಲೋ, ತಿಂದ್ರೆ ತಿನ್ನು, ತಿಂದ್ರೆ ಮಾಡ್ಕೊಂಡ್ ತಿನ್ನು. ನಮ್ನ ಯಾಕೆ ಜೀವ ತೆಗಿತಾ ಇದ್ದಿಲ್ಲ? ಅಜ್ಜಿಗೂ ಹುಷಾರಿಲ್ಲ ಅಂತ ನಾವು ಬಂದಿದ್ರೆ ಇಲ್ಲಿ ನಿಮ್ ಗೋಳಾಟನೇ ಕೇಳ್ಕೊಂಡು ಕೂತ್ಕೊಳ್ಳವಲ್ಲ. ಇಕ್ಕಿಸ್ಕೊಂಡು ಸುಮ್ಮನೆ ನಗ್ನಗಿತ ಉಂಡ. ನೀನ್ ಯಾಕೆ ಉಣ್ಣಕ್ ಹೋಗಿದೆ? ಕೇಳಿದ್ರೆ ಇಕ್ಕೊಡು ಅಂತವ, ಇಕ್ಕೊಡಕಿಲ್ಲ ಅಂತ ಹೇಳಿದಳ ಅವಳು. ಇಷ್ಟ ಕಂಟ ಫೋನ್ ಮಾಡ್ಬಿಟ್ಟು ಊಟಕ್ಕೆ ಬಂದ್ರೆ ಊಟನೇ ಮಾಡಿಲ್ಲ ಅಂತ ಕೊರಗ್ತಾ ಕುಂತವಳೆ. ಅಂತದ್ರಲ್ಲಿ ಹಿಂಗೆ ಮಾತಾಡ್ತಿಲ್ಲ ನೀನು, ಬುದ್ಧಿ ಇಲ್ವಾ ನಿನ್ಗೆ? ಅವಳನ್ನ ಅರ್ಥನೇ ಮಾಡ್ಕೊಳಕ್ಕಿವಲ್ಲ ನೀನು. ಒಳ್ಳೆ ಹುಡುಕಲ್ಲ ಅವಳು. ನೀನ್ ಸರಿಲ್ಲ ಲೋಪ ನನ್ನ ಮಗನೇ. ನೀನ್ ಯಾವ ಬುದ್ಧಿ ಕಲಿದ ನೀನು? ಅದ್ ಬಿಟ್ಬಿಟ್ಟು ಬೆಣ್ಣನ್ ಮ್ಯಾಕೆ ಯಾಕ್ಲಂಗ್ ಆಡ್ತಿದ್ದಿ ನೀನು? ನ್ಯಾಯತ್ವ ಬುದ್ಧಿ ಕಲಿ ನೀನು. ಓ.
ಓ, ನಿಮಗೆ ಅಷ್ಟು ತಲೆಗೆಡ್ಸ್ಬಿಟ್ಟಳೆ ಯಾವ ದೇವ್ರಿಗೆ ಅದೇನೋ ಯಾರಿಗೋ ಏನೋ ಮಾಟ ಮಾತ್ರ ಮಾಡಿಸ್ಬಿಟ್ಟಿರ್ಬೇಕು ನಿಮಗೆ, ಅದಕ್ಕೆ ಹೆಂಗೆ ಆಡ್ತಾ ಇದ್ರಿ ಎಲ್ಲವ? ಅಲ್ಲಿ ನೋಡ್ರಲ್ಲಿ ಕೊಳ್ಳೆಗಾಲ ಅಪ್ಪ ಅಮ್ಮನ ಅಲ್ಲಿ ಬಾಯಿ ಬಂದಾಗ ಉಗಿದ್ ಕಳ್ಸಿದ್ರು. ನೀವು ನೋಡ್ರಿ ನೀವು ಹಿಂಗೆ ಆಡ್ತಾ ಇದ್ರಿ. ಏನು ನಾವು ಇರ್ಬೇಕು ಸಾಯ್ಬೇಕು ಅಂತ ಹಿಂಗೆ ಆಡ್ತಾ ಇದ್ದೀರಮ್ಮ ನೀವು? ನಮ್ಮ ಮನೆ ಒಳಗೆ ನಾನೇ ಊಟ ತಿನ್ನಂಗಿಲ್ಲ ಅಂದ್ರೆ ಹೆಂಗಮ್ಮ? ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಬಾಯಿಗೆ ಬಂದಂಗೆ ಅವಳ ಕೈ ಅಂದಂಗೆಲ್ಲ ಅನ್ಸ್ಕೊಳಕತ್ತದ ನಾನು. ಬಾಯಲ್ಲಿ ಹೆಂಗೆ ಬತ್ತು ಹಂಗೆ ಕಡಿಸ್ತಾಳ. ನನಗೆ ಎಷ್ಟು ಬೇಜಾರಾಕಿಲ್ಲ ನನಗೆ. ಏನು ಇವೇ ಸರಿಯಾ ಇವು, ನಾವು ಅಂದಂಗೆಲ್ಲ ಅನ್ಸ್ಕೊಂತೀವಿ ಅಂದ್ಬಿಟ್ಟು ನೀವು ಕೊಟ್ಟಿರೋ ಸದ್ರ ಅಷ್ಟು ನಿಮಗೆ. ನಿಮ್ಗೆ ನನ್ನ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಕಂಡೋರ್ ಮೇಲೆ ನಿಮ್ಗೆ ನಂಬಿಕೆ ಇರೋದು. ಥೂ, ಏ ಇರ್ನೇ ಬೇಡ್ದು ಅನ್ಸ್ಬಿಟ್ಟದೆ ನನಗಂತುವೆ.
ಓಲ ಮುಡ್ಗು ಫೋನ ನೀನು ಹರಿಕತೆ ಕೇಳಕ್ಕಾಗಿಲ್ಲ ನಮ್ಗೆ ಇಲ್ಲಿ ಅತ್ತಾಗೆ. ನಮ್ಗೆ ಯಾಕೆ ಹೊಟ್ಟೆ ಉರ್ಸಿರಿ ಅತ್ತಾಗೆ? ಏ ನೀವೇ ಸರಿಯಾ ನೀವು? ಓ, ಸುಮ್ಮನೆ ತಿನ್ಕೊಂಡು ಇರು. ಅದೇನು ಕೇಳ್ತೀನಿ ಬಿಡ್ಲೆ, ಸುಮ್ಮನೆ ಮಡಗ್ಲ ಫೋನ ನೀನು. ನಮ್ಗೆ ಯಾಕೆ ಜೀವ ತೆಗ್ದಿರಿ ನೀವು? ಅವತ್ತು ಚೆನ್ನಾಗಿತ್ತ ಪ್ರೀತಿಸ್ಬೇಕಾರೆ ಜ್ಞಾನಿ ತಿತ್ತಿಲ್ವ ನಿನ್ಗೆ? ಜ್ಞಾನಿ ತಿತ್ತಿಲ್ವಲ್ಲ? ಅವತ್ತು ಜ್ಞಾನ ಇರ್ಬೇಕಾಗಿತ್ತು ಕಲ. ಇವತ್ತು ಬೋಡ್ಕೊಂಡ್ರೆ ನಾವೇನ್ ಮಾಡವ? ನೀನ್ ಮಾಡ್ಕೊಂಡಿರೋ ಆಕೆ ನೀನೇನ್ ಬೋಸು, ನಾವೇನ್ ಮಾಡವ? ಅವಳ ಅನ್ನೋ ಮಗಳು ಅಲ್ಲ ಅವಳು. ಅವಳು ಎಂತವಳು ನನಗೆ ಗೊತ್ತು, ನನ್ನ ಸೊಸೆ ಎಂತವಳು ಅಂತ. ನೀನು ಇಲ್ದವ ಜಗಳ ತಂದು ಮುಡ್ಗಕ್ ನೋಡ್ಬೇಡ. ಎಲ್ಲರ ಮನೇನುವೇ ಅಯ್ಯೋ, ನಮ್ಮ ಅವ್ವ ನಮ್ಮ ಅಪ್ಪ ಚೆನ್ನಾಗಿದ್ರೆ ನನ್ನ ಹೆಡ್ತಿ ಕೂಡ ಚೆನ್ನಾಗಿರ್ಲಿ ಕಣಪ್ಪ. ಅವ್ರ ನಗ್ನಗಿತ ಮಾತಾಡ್ಕೊಂಡಿದ್ರು ಸಾಕು ಅಂದ್ರೆ ನೀನು ತನ್ ತನ್ ತಮಾಸೆ ನೋಡ್ತಿಲ್ಲ, ತಂದಾಕ್ಬಿಟ್ಟು ನಿಂತ್ಕೋಬೇಕಾ ಜಗಳಕ್ಕೆ? ನೀನು ಮಾತು ಕಟ್ಕೊಂಡು ನಾನು ಬೆಣ್ಣು ಕುಟೆ. ಅವಳು ಏನು ಅಂತ ಗೊತ್ತಿಲ್ವಾ? ಅಲ್ಲ, ಅವಳೇನು ಅಂತ ಗೊತ್ತಿಲ್ವಲ್ಲ ನನಗೆ? ಇಷ್ಟೊತ್ತು ಕಂಟ ಬೆಣ್ಣೆ ಅಷ್ಟೊಂದು ಬೇಜಾರು ಮಾಡ್ಕೊಂಡದೆ, ಹಿಂಗೆ ಊಟ ಮಾಡಿಲ್ಲ ಏನಿಲ್ಲ ಅಂತವೆ ಅಂತಂದ್ರಲ್ಲಿ ಅರ್ಥನೇ ಮಾಡ್ಕೊಳ್ದದ್ಮೇಲೆ ನೀವೆಂತವ್ರು ನೀವು? ನಿಮ್ಗಳು ಕೊಟ್ಟು ನಮ್ಗೆ ಆಡಕ್ಕೆ ಹಾಕಿಲ್ಲ. ಅವಳು ಏನು ಅಂತ ಗೊತ್ತು ನನಗೆ. ಮಡ್ಗು ಫೋನ ನೀನು. ನೀನೆಂತ ಮುಳ್ಳ ಅಂತನೂ ಗೊತ್ತು ಕಣ. ನೀನು ಏನು ಮಾಡಿದ್ರು ಅಷ್ಟೇ ಕೇಳು. ಅವಳು ನಮ್ಮನೆ ಸೊಸೆ. ಒಂದ್ ಕಣ್ಣು ನೀನು ಅಡ್ಜಸ್ಟ್ ಮಾಡ್ಕೊಂಡು ಇರೋದಿದ್ರೆ ಇರು, ಇಲ್ವಾ ನಿನ್ನ ದಾರಿ ನಿನಗೆ. ನಾವು ಕಂಡವ್ರ ಮನೆ ಮಕ್ಳು ತಂದ್ಬಿಟ್ಟು ಅಯ್ಯೋ ಅಪ್ಪ ಅನ್ಸಕ್ ನಮ್ಗೆ ಆಯ್ಕಿಲ್ಲ ಕಣಪ್ಪ. ನೀವೇನಾರು ಮಾಡ್ಕೊಳ್ಳಿ, ನಾನು ಹೇಳ್ದಂಗೆ ಕೇಳು. ಸುಮ್ಮನೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ, ಇಲ್ವಾ ನಿನ್ನ ದಾರಿ ನಿನಗೆ, ನಮ್ಮ ದಾರಿ ನಮಗೆ. ನಾವಂತೂ ಅವಳಿಗೆ ಏನು ಮಾತಾಡೋಕ್ಕೂ ಇಲ್ಲ, ನಾವು ಬಿಡೋಕ್ಕೂ ಇಲ್ಲ. ಓ ಸುಮ್ಮನದಲ್ಲ, ಯಾರು ಕಂಪ್ಲೇಂಟ್ ಕೊಟ್ರೆ ಬಿಟ್ಟಾರಲ್ಲ. ನಿನ್ನ ಜೊತೆಗೆ ನಾವು ಹೊಟ್ಟೆ ಉರ್ಸುರಾದದ್ಲ. ಹಾಂ, ಯಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಲಾಗ ಏನು ಮಾಡೋದು?
ಇಲ್ಲಿ ಮಗನ ಬಗ್ಗೆ ಚಿಂತೆ ಮಾಡಬೇಡಿ, ಅವಳ ಬಗ್ಗೆನೇ ಚಿಂತೆ ಮಾಡಿ. ಸುತ್ತಿ ಬಳಸಿ ನೀನು ಅವಳನ್ನೇ ಅವಳ ಬಗ್ಗೆ ಕೇರ್ ಮಾಡೋದೇ ಆಯ್ತು ನೀವು. ಊಟ ಉಂಟ ಕುಂತಿರಂಗೆ ಬಂದು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಅವಳು ಮಾಡೋದೆಲ್ಲ ಸರಿ ಅಲ್ವಾ?
ಓ ಒಸಿ ಮಾತಾಡಕ್ಕಿಲ್ಲ ಬಿಡು ಅವಳು, ಒಸಿ ಮಾತಾಡಕ್ಕಿಲ್ಲ. ಅವಳು ಏನು ಅಂತ ನಮ್ಗೆ ಗೊತ್ತು. ಮಡಗು ಫೋನ, ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾವು. ನಮಗೂ ತಿಳಿದ್ವಿ ಕತೆ. ನೀನು ಅಂತವನಾಗಿರೋದಕ್ಕೆ ನಮಗೆ ಈ ಥರ ಎಲ್ಲ ಸುಳ್ಳು ತೊಟ್ಕೊಂಡು ಹೇಳಿದ್ದಿ. ನೀನು ಇದ್ರ ಮೇಲೆ ನಂಬುದ್ರೆ ನಾವೇನು ನಮ್ಮಂತ ಬಕ್ರಗಳ ಇರಕ್ಕಿಲ್ಲಪ್ಪ. ಸುಮ್ಮನೆ ಮುಡುಗ್ಬೇಕು, ಬಾಯಿ ಮುಚ್ಕೊಡೋದು ಏನು ನಿನ್ ಬಂಗ ನೀನು ನೋಡ್ಲ. ಸುಮ್ಮನೆ ಅತಿಯಾಗ ಆಡ್ಬೇಡ ನೀನು. ಏ ನೀನೇ ಸರಿಯಲ್ಲ ಬುದ್ಧಿ ಕಲ್ತಿರೋನು. ಏನೋ ಇವನು ಒಳ್ಳೆ ಒಳ್ಳೆ ಹಾಡ್ತಾನೆ ಅವತಾರವ, ಏನು ಒಳ್ಳೆ ಸುಮ್ಮನೆ ಇರಬೇಕು. ಆಯ್ತು, ಏನು ಹಿಂಗೆ ತಲೆಗೆಡ್ಸಿಲ್ಲ ನೀವು? ಬಂದ 4 ದಿವಸ ನಿಮ್ದಾಗಿರೋದಂತ ಬಂದ್ರೆ ಇಲ್ಲಿಗೂ ಫೋನ್ ಮಾಡ್ತಾನೆ. ಫೋನ್ ಗೀನ್ ಮಾಡ್ಬೇಡ ನೀನು ನನಗೆ. ಅದು ಇದು ಅಂತ ಪುರಾಣ ಹೇಳಕ್ಕೆ ನೀನು ಪುರಾಣ ಕೇಳಕ್ಕಾಗಿಲ್ಲ. ಇಷ್ಟ ಇದ್ರೆ ಇರು, ಇಲ್ದ್ರ ಹೋಗಿ ಕಡ್ದೆದ್ದು ಎಲ್ಲಿ ಓದಿಯೇ?
ಆಳ್ ಬಿದ್ದು ಹೋಯ್ತೀನಿ ಬಿಡು ಎಲ್ಲಾರೇ. ಅವಳೇ ನಿಮ್ಗೆ ಹೆಚ್ಚಾಗಿರೋದಲ್ವಾ, ಅವಳನ್ನೇ ಇರ್ಸ್ಕೊಂಡಿರಿ. ನಾನು ಇರೋಕ್ಕೆಲ್ಲ ಮನೇಲಿ ಹೋಯ್ತೀನಿ.
ಹ್ಞೂ ಆಯ್ತು, ಹೋಗೋದು ಎಲ್ಲಿ ಓದಿ ಹೋಗು. ನೀನಾರೇ ಗಂಡಸು ದೇಶ ಆಗ್ಲಾಗದೆ ಎಲ್ಲರಿಗೂ ಏಕ ತಿಂತೀಯ.
ಆ ಬೆಣ್ಣೆಲಿ ಕಳ್ಸವ ನಾವು, ಅವಳನ್ನ ಕಳ್ಸಕ್ಕೆ ಎಲ್ಲಿ ಕತೆ, ಅವಳು ಇರ್ಲಿ ಹೋಗು. ಒಂದು ತಿಂಗಳು 2 ತಿಂಗಳು ಎಲ್ಲಾರೇ ಕಣ್ಣು ಮನೆಗೆ ಹೋದ್ರೆ ನಿನಗೂ ಸರಿ ಆಯ್ತದೆ, ಗೊತ್ತಾಯ್ತದೆ. ಓಲ ಎಲ್ಲಾರು ಇರೋಗ್ಲೇ ಹೋಗಿ, ಅವಳೇ ಇರ್ಲಿ ಹೋಗು, ಎಲ್ಲಾರು ಇರೋಗು. ಇನ್ನೇನು ಮಾಡಕ್ಕದು, ಹೋಗು, ಎಲ್ಲಾರು ಕೆಲಸಕ್ಕೆ ಸೇರ್ಕೋಗು.
ನಾನೇ ಕಮ್ಮ ಹೋಗನೆ ನನ್ನ ಮನೇಲಿ ಅವಳನ್ನ ಬಿಟ್ಟು ನಾನೇ ಕಮ್ಮ ಹೋಗನೆ, ಹೋದ್ರೆ ಅವಳು ಹೋಗ್ಲಿ ಬಿಡಮ್ಮ.
ಮತ್ತೀಗ ಮುಚ್ಕೊಂಡಿರು ನೀನು, ಹೋಗಿಲ್ಲ ತಾನೇ, ತಿಗ ಮುಚ್ಕೊಂಡಿರು ನೀನು, ಅಡ್ಜಸ್ಟ್ ಮಾಡ್ಕೊಂಡು.
ನಾನು ಅವಳನ್ನ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕಾ?
ಇರಕ್ಕಾಗ್ದಾರು ಹೋಗು.
ಅಮ್ಮ.
ಮೂರು ಅದಿನ ಒಳ್ಳೆ ಮಾತಲ್ಲಿ ಹೇಳ್ತಾರೆ. ಪೂನ ಮುಡುಗು ನೀನು ಮಗ, ನೀನು ಪ್ರಮೋದ ಯಾಕೆ ಹಿಂಗೆ ಆಡ್ತಿದ್ದಿ ಇಲ್ಲಿ? ಸುಮ್ಮನೆ ಇಲ್ಲಿ ಅಜ್ಜಿಗೂ ಸರಿಲ್ಲ ಅಂತ ತಾನೇ ಬಂದಿರೋದು ನಾವು. ಇಲ್ಲಿ ಅಜ್ಜಿ ನೋಡ್ಕೊಳಕ್ ಬಿಟ್ಟು ನೀನು ಕೊಟ್ಟು ಫೋನಲ್ಲಿ ಅರಿಕತೆ ಕೂತ ಕುತ್ಕೊಳ್ಳೋಣ. ನಾನು ಫೋನ್ ಗೀನ್ ಮಾಡ್ಬೇಡ ನೀನು.
ಸರಿ ಬಿಡಮ್ಮ, ಆಯ್ತು, ಮಾಡಕ್ಕಿಲ್ಲ ಮಾಡಕ್ಕಿಲ್ಲ ಬಿಡು, ಆಯ್ತು, ತಪ್ಪಾಯ್ತು ಬಿಡು, ಮಾಡಕ್ಕಿಲ್ಲ.
ಮುಡುಗು ಫೋನ ನಿನ್ ಬಾಯಲ್ಲಿ ಮುನ್ನಾಕ ನಮ್ಮ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರಿ ಅತ್ತಾಗೆ?
ಅದೇನು ಮೋಡಿ ಮಾಡಿದ್ದಿಲ್ಲ ನೀನು ಎಲ್ಲರಿಗೂ? ಮೋಡಿ ಮಾಡ್ಬಿಟ್ಟಿದ್ದೀನಿ ನಮ್ಮ ಅಪ್ಪ ಅಮ್ಮಂಗೆಲ್ಲವ. ಹಾಂ, ಯಾರು ನನ್ನ ಮಾತು ಕೇಳ್ದಂಗೆ ಮಾಡ್ಬಿಟ್ಟಲ್ಲ.
ನಾನೇನು ಮುಡಿ ಮಾಡಿದನು? ನಾನು ಇರಂಗಿ ಇವ್ನಿ.
ಇರು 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 ಇರು, ನಿನ್ ಗಾಚಾರ ಬಿಡಿಸ್ತೀನಿ. ಕಾದದ ನಿನಗೆ ನೋಡ್ಕೊ, ಅವರೇ ಉಗ್ದಿ ಮನೆದಾಗ ಕೊಡ್ಸ್ಬೇಕು ಆ ಕೆಲಸ ನಾನು ಮಾಡಿನಾದ್ರು ಕೇಳು.
ಹ್ಞೂ ಸರಿ ಆಯಿತು ಮಾಡು. ಮನೇಲಿ ಕದ್ದು ಉಣ್ಬೇಡ, ಮಾಡ್ಬಿಡ್ತೀನಿ, ಇಕ್ಕೊಂಡೆ ಊಟ ಮಾಡು.
ಏ ತಿಂತೀನಿ ನಾನು ನನ್ನ ಮನೇಲಿ, ನಾನು ತಿನ್ನಕ್ಕೆ ನೀನೇ ಅವಳು ಹೇಳಕ್ಕೆ ನಿಮ್ಮ ಅಪ್ಪನ ನಟಿಂದ ಹೊತ್ಕೊಂಡ್ ಬಂದಿದ್ದೀಯಾ? ಏನು ನಿಮ್ಮ ಮನೆಯಿಂದ ಏನು ಕೊಟ್ಟು ಕಳ್ಸಿದಾರ? ಗೊತ್ಕೆಟ್ಟು ಕೂತಿದ್ದೀರಿ.
ನೋಡು, ಜಾಸ್ತಿ ಆಯಿತು ಪ್ರಮೋದ, ಜಾಸ್ತಿ ಆಯಿತು. ನಮ್ಮ ಮನೆ ಸುದ್ದಿ, ನಮ್ಮ ಅಪ್ಪ ಅಮ್ಮನ ಸುದ್ದಿ ನೀನೇನು ಮಾತಾಡಬೇಡ ನೀನು ನಂಗೆಲ್ಲವ. ಗತ್ಕೆಟ್ಟಿರೋದನ್ನ ಯಾಕೆ ಪ್ರೀತಿಸ್ತೆ? ಒಂದು ವರ್ಷ ಹಿಂದೆ ಬಿದ್ದು ಪ್ರೀತಿಸ್ತೆ. ನೀನು ಕೊಟ್ಟು ವಾದ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ ನನಗೆ ನಿಜವಾಗ್ಲೂ. ನಾನು ಎಂತ ಕೆಟ್ಟ ಡಿಸಿಷನ್ ತಗೊಂಡೆ ಅಂತ ಪಶ್ಚಾತ್ತಾಪ ಪಡ್ತಾ ಕುಂತೀವಿ. ಸಾಕು ನನಗೆ, ನಿಜವಾಗ್ಲೂ ಸಾಕು ಅನ್ಸ್ಬಿಟ್ಟದ ನನಗೆ.
ನೀವು ಕಲಿಸ್ತೀನಿ ಹೋಗಿ, ಕಲಿಸ್ತೀನಿ. ನಿನ್ಗೆ ಹೆಂಗೆ ಕಲಿಸ್ಬೇಕು ಬುದ್ಧಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಕಲಿಸ್ತೀನಿ ಇರು ಸದ್ಯದಲ್ಲೇ ನಿನಗೆ. ಅವರೇ ಉಗ್ದು ಓಡಿಸ್ಬೇಕು ಆ ಥರ ನಾನು ಮಾಡಲಿಲ್ಲ ಅಂದರೆ ನನ್ನ ಹೆಸರು ಪ್ರಮೋದನೇ ಅಲ್ಲ, ನೋಡ್ಕೊ. ನನ್ನ ಎಲ್ಲರನ್ನೂ ಎಲ್ಲ ನನಗೆ ವಿರೋಧ ಆಗಂಗೆ ಮಾತಾಡ್ತೆ ಮಾಡಿದ್ಯಲ್ವ ನೀನು, ನೋಡ್ಕೊ ನಿನ್ಗೆ ಮಾಡ್ತೀನಿ ಸರಿ ಕೆಲಸ. ಏನೋದು ಮಾಟ ಗೀಟ ಮಾಡಿಸ್ಬಿಟ್ಟಿರ್ಬೇಕು, ಎಲ್ಲರನ್ನೂ ಹುಸಿ ಕಣ್ಣ ಮಾಡ್ಕೊಬಿಟ್ಟವಳೆ ಇವಳು. ಈ ಥರದವಳು ಅಂತ ಗೊತ್ತಿತ್ತಿಲ್ಲ. ಊಟ ತಿನ್ನೋಕ್ಕೂ ಸಹಿಸ್ತಿಲ್ಲ ನೋಡು, ಎಷ್ಟು ಮಟ್ಕೊಳ್ತಾವಳೆ ಅಂದ್ಬಿಟ್ಟು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.